MG Kannada Vyakarana ತರಗತಿಗೆ ಸ್ವಾಗತ. ಐದನೇ ತರಗತಿಯ ಹಸ್ತರೇಖೆ ಬದಲಿಸಿದ ಬಾಲಕ ಪಾಠದ ನೋಟ್ಸ್ ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ಯಾವುದು? ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ತಕ್ಷಶಿಲೆ. ಮಕ್ಕಳು ತಕ್ಷಶಿಲೆಯಲ್ಲಿ ಓದಬೇಕೆಂದು ತಂದೆ ತಾಯಿಗಳು ಆಸೆ ಪಡುತ್ತಿದ್ದರು. ಏಕೆ ಆಸೆ ಪಡುತ್ತಿದ್ದರು? ತಕ್ಷಶಿಲೆಯಲ್ಲಿ ಓದುವುದೆಂದರೆ ಘನತೆಯ ವಿಷಯವಾಗಿತ್ತು. ಆದ್ದರಿಂದ ತಕ್ಷಶಿಲೆಯಲ್ಲಿ ತಮ್ಮ ಮಕ್ಕಳು ಓದಬೇಕೆಂದು ತಂದೆ ತಾಯಿ ಆಸೆ ಪಡುತ್ತಿದ್ದರು. ತಾಯಿ ದಕ್ಷಿ ಗುರುಗಳಲ್ಲಿ ಏನೆಂದು ಬೇಡಿಕೊಂಡಳು? ತಾಯಿ ದಕ್ಷಿ ಗುರುಗಳಲ್ಲಿ ತನ್ನ ಮಗನಿಗೆ ಗುರುಕುಲದಲ್ಲಿ ವಿದ್ಯೆ ಕಲಿಸಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡಳು. ಗುರುಗಳು ಬಾಲಕನ ಕೈ ನೋಡಿ ಏನೆಂದು ಹೇಳಿದರು? ಗುರುಗಳು ಬಾಲಕನ ಕೈ ನೋಡಿ ಅವನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ ಎಂದು ಹೇಳಿದರು. ಬಾಲಕನ ಕೈಯಲ್ಲಿ ವಿದ್ಯಾರೇಖೆಯನ್ನು ಯಾವುದರಿಂದ ಮೂಡಿಸಿಕೊಂಡನು? ಬಾಲಕ ಕೈಯಲ್ಲಿ ವಿದ್ಯಾರೇಖೆಯನ್ನು ಬೆಣಚುಕಲ್ಲಿನಿಂದ ಮೂಡಿಸಿಕೊಂಡನು. ಪಾಣಿನಿಯ ಗುರುವಿನ ಹೆಸರೇನು? ಪಾಣಿನಿಯ ಗುರುವಿನ ಹೆಸರು ಉಪಪರ್ವ. ಪಾಣಿನಿ ಯಾವ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ? ಪಾಣಿನಿಯು ಸಂಸ್ಕೃತ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಗುರುಗಳು ಬಾಲಕನಿಗೆ ವಿದ್ಯೆ ಕಲಿಸಲು ಏಕೆ ನಿರಾಕರಿಸಿದರು? ಬಾಲಕನು ಗುರುಕುಲ ಪ್ರವೇಶಿಸಿದಾಗ ಹೊಸ ಜಾಗ ಕಂಡು ಎತ್ತಲು ನೋಡುತ್ತಾ ನಿಂತಿರುವುದನ್ನು ಕಂಡ ಗುರುಗಳು ಅವನನ್ನು ಕರೆದು ಕೈ ನೋಡಿದರು. ಬಳಿಕ ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸಿ ವಿದ್ಯೆ ಕಲಿಸಲು ನಿರಾಕರಿಸಿದರು. ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಹೇಗೆ ಮೂಡಿಸಿಕೊಂಡನು? ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಇಲ್ಲದಿರುವುದನ್ನು ಕೇಳಿ ತಕ್ಷಣ ಬೆಣಚು ಕಲ್ಲಿನಿಂದ ಗಟ್ಟಿಯಾಗಿ ವಿದ್ಯಾರೇಖೆಯನ್ನು ಕೈ ಮೇಲೆ ಕೊರೆದುಕೊಂಡನು. ಇದರಿಂದ ಚರ್ಮ ಕಿತ್ತಿತು ಹಾಗೂ ರಕ್ತ ಸುರಿಯಲು ಪ್ರಾರಂಭಿಸಿತು. ಹೀಗೆ ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಮೂಡಿಸಿಕೊಂಡನು.
ಗುರುಗಳು ಪಾಣಿನಿಗೆ ವಿದ್ಯೆ ನೀಡಲು ಏಕೆ ಮನಸ್ಸು ಮಾಡಿದರು? ಗುರುಗಳ ಮಾತಿನಂತೆ ಬಾಲಕ ತನ್ನ ಕೈಯೊಳಗೆ ಇರದ ವಿದ್ಯಾರೇಖೆ ಮೂಡಿಸಲು ಬೆಣಚು ಕಲ್ಲಿನಿಂದ ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಬಾಲಕನಲ್ಲಿರುವ ಈ ಛಲವನ್ನು ಕಂಡ ಗುರುಗಳು ಅವನಿಗೆ ವಿದ್ಯೆ ಕಲಿಸಲು ಮನಸ್ಸು ಮಾಡಿದರು. ಪಾಣಿನಿ ಜಗತ್ಪ್ರಸಿದ್ಧನಾದುದು ಹೇಗೆ? ಪಾಣಿನಿ ಗುರುಗಳಿಂದ ಕಲಿತ ವಿದ್ಯೆಯನ್ನು ಸತತ ಅಭ್ಯಾಸ ಮಾಡಿದ, ಮನನ ಮಾಡಿದ, ಮನನ ಮಾಡಿದ್ದನ್ನು ಚಿಂತನ ಮಾಡಿದ, ತನ್ನ ಪ್ರತಿಭೆಯಿಂದ ಹೊಸ ವಿಚಾರಗಳನ್ನು ಹೊರಹೊಮ್ಮಿಸಿದ, ಸಂಸ್ಕೃತ ಭಾಷೆಗೆ ವ್ಯಾಕರಣ ಶಾಸ್ತ್ರ ರಚಿಸಿದನು. ಇದರಿಂದ ಪಾಣಿನಿ ಜಗತ್ಪ್ರಸಿದ್ಧನಾದನು. ಯಾರು ಯಾರಿಗೆ ಹೇಳಿದರು? ಅವನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ. ಈ ವಾಕ್ಯವನ್ನು ಹಸ್ತರೇಖೆ ಬದಲಿಸಿದ ಬಾಲಕ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಉಪಪರ್ವ ಪಾಣಿನಿಗೆ ಹೇಳಿದನು. ಅಥವಾ ನೀವು ಈ ರೀತಿಯಾಗಿ ಬರೀಬಹುದು, ಈ ಮಾತನ್ನು ಗುರುಗಳು ಪಾಣಿನಿಗೆ ಹೇಳಿದರು ಅಥವಾ ಬಾಲಕನಿಗೆ ಹೇಳಿದರು. ಇದೋ ನೋಡು, ಇದು ವಿದ್ಯಾರೇಖೆ. ಈ ವಾಕ್ಯವನ್ನು ಹಸ್ತರೇಖೆ ಬದಲಿಸಿದ ಬಾಲಕ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಉಪಪರ್ವ ಬಾಲಕ ಪಾಣಿನಿಗೆ ಹೇಳಿದನು. ಅಥವಾ ನೀವು ಈ ರೀತಿಯಾಗೂ ಬರೀಬಹುದು, ಈ ಮಾತನ್ನು ಗುರುಗಳು ಪಾಣಿನಿಗೆ ಹೇಳಿದರು ಅಥವಾ ಗುರುಗಳು ಬಾಲಕನಿಗೆ ಹೇಳಿದರು ಅಥವಾ ಉಪಪರ್ವ ಪಾಣಿನಿಗೆ ಹೇಳಿದನು. ಗುರುಗಳೇ, ನನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿದೆ ನೋಡಿ. ಈ ಮಾತನ್ನು ಪಾಣಿನಿ ತನ್ನ ಗುರುಗಳಿಗೆ ಹೇಳಿದನು. ಈ ವಾಕ್ಯವನ್ನು ಬಾಲಕ ತನ್ನ ಗುರುಗಳಿಗೆ ಹೇಳಿದನು ಅಂತಲೂ ಸಹ ಬರೀಬಹುದು. ಬಿಟ್ಟ ಸ್ಥಳ ತುಂಬಿರಿ. ಬಾಲಕನು ಬೆಣಚು ಕಲ್ಲಿನಿಂದ ತನ್ನ ಕೈ ಮೇಲೆ ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಪಾಣಿನಿಯ ತಾಯಿಯ ಹೆಸರು ದಕ್ಷಿ. ಪಾಣಿನಿಯು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಬದುಕಿದ್ದನು. ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ತಕ್ಷಶಿಲೆ ಆಗಿತ್ತು. ಸ್ವಂತ ವಾಕ್ಯ. ಪ್ರಾಚೀನ ಭಾರತವು ಹಲವಾರು ಇತಿಹಾಸಗಳಿಂದ ಕೂಡಿದೆ. ಅಭಿರುಚಿ. ನನಗೆ ಚಿತ್ರ ಬರೆಯುವುದರಲ್ಲಿ ಅಥವಾ ಬಿಡಿಸುವುದರಲ್ಲಿ ಅಭಿರುಚಿ ಇದೆ. ಪೂರೈಸು. ನನ್ನ ಕನಸುಗಳನ್ನು ನಾನು ಪೂರೈಸಿಕೊಳ್ಳುತ್ತೇನೆ.
ವಿನೀತ. ದ್ರೋಣರ ಮೇಲೆ ಏಕಲವ್ಯನಿಗೆ ವಿನೀತ ಭಾವನೆ ಇತ್ತು. ಪರಿಪರಿಯಾಗಿ. ನಮ್ಮ ತೋಟದಲ್ಲಿ ಪರಿಪರಿಯಾದ ಹೂವುಗಳಿವೆ ಅಥವಾ ಗಿಡ ಮರಗಳಿವೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ಒಂದು ನೋಟ್ಸ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿಯಾಗಿ ಇನ್ನೊಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ ಚಾನಲ್ಗೆ ಭೇಟಿ ನೀಡಿ, ಅಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಸಿಗುತ್ತೆ ನೋಟ್ಸ್ಗೆ ಸಂಬಂಧಪಟ್ಟಂತೆ.